ದೇವರು ಮನುಷ್ಯರಿಗೆ ಅದ್ಭುತ ಕಲ್ಪನಾ ಶಕ್ತಿಯನ್ನು ಕೊಟ್ಟಿದ್ದಾನೆ. ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ನಮ್ಮ ಅಂತರಂಗದಲ್ಲಿ ಹುದುಗಿದ್ದು ನಾವು ಅವುಗಳನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುತ್ತೇವೆ. ಇದನ್ನು ಕನಸು ಎಂದು ಬೇಕಾದರೂ ಕರೆಯಬಹುದು. ನಮ್ಮ ಜೀವನದಲ್ಲಿ ಸಂಭವಿಸುವ ವಿದ್ಯಮಾನಗಳೆಲ್ಲ ಇಂತಹ ಕಲ್ಪನೆಗಳ ಫಲವೆಂದರೆ ತಪ್ಪಾಗುವುದಿಲ್ಲ. ಪ್ರಪಂಚದ ಖ್ಯಾತ ವಿಜ್ಞಾನಿಗಳು, ಸಾಹಿತಿಗಳು ಇವರೆಲ್ಲ ಅದ್ಭುತ ಕನಸುಗಾರರೇ ಆಗಿದ್ದಾರೆ. ಕಂಡರಿಯದ ಕೇಳರಿಯದ ವಿಮಾನದ ಬಗ್ಗೆ ಕನಸು ಕಂಡ ರೈಟ್ ಸಹೋದರರು ವಿಮಾನದ ಆವಿಷ್ಕಾರಕ್ಕೆ ಕಾರಣಕರ್ತರಾದರು. ಈ ಎಲ್ಲ ಕನಸುಗಾರರು ಆಶಾವಾದಿಗಳು, ಸಕಾರಾತ್ಮಕವಾಗಿ ಆಲೋಚಿಸುವವರೇ ಆಗಿದ್ದಾರೆ. ಯಾವಾಗಲೂ ಪರೀಕ್ಷೆಯ ಬಗ್ಗೆ ಆಲೋಚಿಸುತ್ತಾ ಉತ್ತಮ ಫಲಿತಾಂಶದ ಕಲ್ಪನೆಯಲ್ಲಿ ತೊಡಗಿರುವ ವಿದ್ಯಾರ್ಥಿ ಆ ದಿಶೆಯಲ್ಲಿ ಸಫಲನಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಕಲ್ಪನೆಗಳು ಸಾಕಾರವಾಗುವುದಕ್ಕೆ ಕಾರಣವೇನು? ಇದಕ್ಕೆ ಕಾರಣವೇನೆಂದರೆ ನಾವು ಕಲ್ಪಿಸಿದ ವಿಷಯವನ್ನೇ ಮನನ ಮಾಡುತ್ತಿದ್ದರೆ ಆ ದಿಶೆಯಲ್ಲಿ ಪ್ರಯತ್ನ ಪಡುವ ಸ್ಫೂರ್ತಿ ಸಿಗುತ್ತದೆ. ಪ್ರಯತ್ನಕ್ಕೂ ಯಶಸ್ಸಿಗೂ ಇರುವ ನಂಟು ಎಲ್ಲರಿಗೂ ಗೊತ್ತಿರುವ ವಿಷಯ. ಮನೆಯ ಬಗ್ಗೆಯೇ ಕನಸು ಕಟ್ಟುವವರು ಅದನ್ನು ಹೊಂದೇ ತೀರುತ್ತಾರೆ. ಹೀಗೆ ವಿಶೇಷವಾಗಿ ಕಲ್ಪನೆ ಮಾಡುವವರು ಆಲಸಿಗಳಾಗಿರುವುದಿಲ್ಲ. ಕಲ್ಪನೆಯ ಸಾಕಾರಕ್ಕೆ ಎಡೆಬಿಡದೆ ಶ್ರಮಿಸುತ್ತಾರೆ. ಕಲ್ಪನೆಯನ್ನು ನಿಜ ಮಾಡಲು ಹಲವು ರೀತಿಯಲ್ಲಿ ಪ್ರಯತ್ನಿಸಿ ಜಯಶೀಲರಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.